Hi, hello, ನಮಸ್ಕಾರ ಎಲ್ರಿಗೂ. Welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಆ್ಯಂಡ್ I know ನನ್ನ ವೀಡಿಯೋಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀರಾ ಅಂತ. So here I am today with new topic. ನೀವು ನಿಮ್ಮ ಪರ್ಸನ್ ಲೈಫಲ್ಲಿ ನೀವು ಒಬ್ಬರೇನಾ ಇಲ್ಲ ಬೇರೆ ಯಾರಾದರೂ ಇದ್ದಾರಾ? ಇವಾಗ ತುಂಬ ಜನ ಕನ್ಫರ್ಮೇಷನ್ ಇರಲ್ಲ, ಲೈಕ್ ನೀವು ಒಬ್ಬರೇ ಇದ್ದೀರಾ ಇಲ್ಲ ಬೇರೆ ಯಾರಾದರೂ ಇದ್ದಾರಾ, ಏನು ಕತೆ ಏನು ಅಂತ ಗೊತ್ತಾಗ್ತಿರಲ್ವಲ್ಲ. ಸೊ ಇಂಥ ಅಂಥವ್ರಿಗೆ ಇದೊಂದು ವಿಡಿಯೋ ಆಗಿರುತ್ತೆ. And this is a timeless general reading. ಒಂದು ಕಲೆಕ್ಟಿವ್ ರೀಡಿಂಗ್ ಆಗಿರೋದ್ರಿಂದ ಪ್ರತಿಯೊಬ್ಬರಿಗೂ ರೆಸೊನೇಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ರೆಸೊನೇಟ್ ಆದರೆ ನಿಮಗೆ ಏನು ಅನ್ನಿಸ್ತು, ನಿಮ್ಮ ಅನಿಸಿಕೆ ಏನು ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಪ್ಲೀಸ್ ನಿಮ್ಮ ಆ ಒಂದು ರಿವ್ಯೂ ಏನಿದೆ ಅದು ನಮಗೂ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಅನಿಸಿಕೆಗಳು ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಸೊ that ನಮಗೆ ಮುಂದೆ ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ ತೊಗೊಬರೋದಕ್ಕೆ ಈಸಿ ಆಗುತ್ತೆ. So let's start your reading, ಓಕೆನಾ? Just think about your uh, person and your current situation. Let's see what we will get. Yes, please ಹೇಳಿ ನನ್ನ ವ್ಯೂವರ್ಸಿನ ಕರೆಂಟ್ ಪಾರ್ಟ್ನರ್ ಕರೆಂಟ್ ಫೀಲಿಂಗ್ಸ್ ಏನು, what's really in their heart. ನನ್ನ ವ್ಯೂವರ್ಸ್ ಅಂತ ತಗೊಂಡಾಗ ಅವರ ಮನಸ್ಸಲ್ಲಿ ಏನಿರುತ್ತೆ, what's really in their heart, what's really in their heart, what's really in their heart. Okay, not bad. The energy towards someone else. Is there any another emotional or physical connection? Is there any other emotional or physical connection? The energy towards someone else. What's the energy towards someone else? Okay, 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 okay. Are you the priority or the option? ನನ್ನ ವ್ಯೂವರ್ಸ್ ಅವರ ಲೈಫಲ್ಲಿ ಪ್ರಯಾರಿಟಿನ ಅಥವಾ ಆಪ್ಷನ್ನ? ನನ್ನ ವ್ಯೂವರ್ಸ್ ಅವರ ಪ್ರಯಾರಿಟಿನ ಅಥವಾ ಆಪ್ಷನ್ನ? Guys, guys, this is not done. Okay. What are the hiding? ಏನು ಮುಚ್ಚಿಡ್ತಾ ಇದ್ದಾರೆ? Truths not being shared. ಏನು ಮುಚ್ಚಿಡ್ತಾ ಇದ್ದಾರೆ? What should you do now? ನೀವೇನು ಮಾಡಬೇಕು? Advice for you, advice for you, advice for you, advice for you, advice for you. Okay, so here are the cards. I hope ನಿಮಗೆಲ್ಲರಿಗೂ ಕಾಣಿಸ್ತಾ ಇದೆ. Let's get into the reading.
ಓಕೆ, ಸೊ ಈ ಪರ್ಸನ್ ಎಲ್ಲೋ ಒಂದು ಕಡೆ ನಿಮ್ಮ ಬಗ್ಗೆ ಫೀಲಿಂಗ್ಸ್ ನೋಡಿದಾಗ ಅಥವಾ ನಿಮ್ಮ ಕಡೆ ಒಂದು ಅವ್ರ ಎಮೋಷನ್ಸ್ ನೋಡಿದಾಗ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಅನ್ಸರ್ಟೇನ್ ಆಗಿದ್ದಾರೆ ಅಂತಂದರೆ ಶೋರ್ ಆಗಿಲ್ಲ. Yes, of course they like you, ಅವರು ನಿಮ್ಮನ್ನ ಇಷ್ಟಪಡ್ತಾರೆ ಹೌದು, ಬಟ್ ಅದೊಂದು ಲವ್ ಫೀಲಿಂಗ್ಸ್ ಏನಿದೆ ಅದು ನನಗಿಲ್ಲಿ ಕಾಣಿಸ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಅವ್ರು ನಿಮ್ಗೆ ಅಫೆಕ್ಷನ್ ತೋರಿಸ್ತಾರೆ, ಕ್ಯೂರಿಯಾಸಿಟಿ ತೋರಿಸ್ತಾರೆ, ಎಲ್ಲೋ ಒಂದು ಕಡೆ ನಾನು ನಿನಗಿದ್ದೀನಿ ಅನ್ನೋ ಥರ ಒಂದು ಸ್ಟಾರ್ಟಿಂಗ್ ಫೇಸ್. ಇವಾಗ ಸ್ಟಾರ್ಟಿಂಗಲ್ಲಿ ಲವ್ ರಿಲೇಷನ್ಶಿಪ್ಪಲ್ಲಿ ಸ್ಟಾರ್ಟಿಂಗ್ ಫೇಸ್ ಏನಿರುತ್ತೆ, ಫಸ್ಟ್ ಫೇಸ್ ಏನಿರುತ್ತೆ, ತುಂಬ ಕ್ಯೂರಿಯಾಸಿಟಿ, ಅವ್ರ ಜೊತೆ ಮೆಸೇಜ್ ಮಾಡೋದು, ಕಾಲ್ ಮಾಡೋದು, ತುಂಬ ಅವ್ರ ಬಗ್ಗೆ ವಿಚಾರಿಸ್ಕೊಳ್ಳೋದು, ಈ ರೀತಿ ಎನರ್ಜೀಸ್ ನನಗಿಲ್ಲಿ ಕಾಣಿಸ್ತಾ ಇದೆ. ಓಕೆ, ಎಲ್ಲೊಂದು ಸ್ವಲ್ಪ ಕ್ರಶ್ ಕ್ರಶ್ ಆದಾಗ ಹೇಗಿರುತ್ತೆ ಆ ರೀತಿ ಒಂದು ಎನರ್ಜಿ ನನಗಿಲ್ಲಿ ಕಾಣಿಸ್ತಾ ಇದೆ. ಇಲ್ಲೊಂದು ಕಡೆ ಸ್ವಲ್ಪ ಅವ್ರ ಎಮೋಷ್ನಲಿ ಇನ್ಎಕ್ಸ್ಪೀರಿಯನ್ಸ್ ಥರ ನನಗಿಲ್ಲಿ ಅನ್ನಿಸ್ತಾ ಇದ್ದಾರೆ, ಅಥವಾ ಅವರ ಒಂದು ಲವ್ನ ಯಾವ ರೀತಿ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಇಲ್ಲೊಂದು ಕಡೆ ಒಂದು ಡೀಪಾಗಿ ಕಮಿಟ್ ಆಗೋ ಥರ ಇಲ್ಲ ಅವರು ನಿಮ್ಮ ಕಡೆಗೆ ನೋಡಿದಾರೆ. ಓಕೆನಾ, ಅದೇ ಎಸ್ they like you, ಅವ್ರಿಗೆ ನಿಮ್ಮ ಮೇಲೆ ಕ್ರಶ್ ಇದೆ ಆ್ಯಂಡ್ ಬಟ್ ಅವ್ರು ಕಮಿಟ್ ಆಗೋದಕ್ಕೆ ನಿಮಗೆ ಕಂಪ್ಲೀಟಾಗಿ ಒಂದು ಸ್ಟ್ರಾಂಗ್ ಕಮಿಟ್ಮೆಂಟ್ ಇರೋದು ಗೊತ್ತಾ. ಎಸ್ ಹೌದು, ನಾನು ನಿನ್ನ ಮದುವೆ ಆಗೇ ಆಗ್ತೀನಿ, ಇಲ್ಲ ನಾನು ನಿನ್ನ ಜೊತೆ ಜೀವನ ಪರ್ಯಂತ ಇರ್ತೀನಿ, ಅದು ನನಗೆ ಇಲ್ಲಿ ಕಾಣಿಸ್ತಾ ಇಲ್ಲ. ಬಟ್ ಒಂದು ಇವಾಗ ಒಂದು ಅಫೆಕ್ಷನ್ ಅಂತ ತಗೊಂಡಾಗ ಒಂದು ಒಂದು ಹುಡುಗ ಒಂದು ಹುಡುಗಿ ಮಧ್ಯೆ ಏನಿರಬೇಕು ಅಥವಾ ಒಂದು ಮೇಲ್ ಮತ್ತು ಫೀಮೇಲ್ ಮಧ್ಯೆ ಏನಿರಬೇಕು ಎನರ್ಜೀಸ್ ಅದು ಖಂಡಿತವಾಗ್ಲೂ ಇದೆ. ಓಕೆನಾ, ಬಟ್ they are immature. ಎಲ್ಲೊಂದು ಸ್ವಲ್ಪ ಅವ್ರಿಗೆ ಏಜ್ ಆಗಿದ್ರು ಕೂಡ ಅವರು ಒಂದು ಸ್ವಲ್ಪ ಇಮ್ಮೆಚೂರ್ ಅನ್ನಿಸ್ತಿದ್ದಾರೆ, ಅಥವಾ ಒಂದು ಲವ್ ರಿಲೇಟೆಡ್ ಆಗಿ ಟಾಪಿಕ್ ತೊಗೊಂಡ್ರೆ ಅಷ್ಟು ಎಕ್ಸ್ಪೀರಿಯನ್ಸ್ ಪರ್ಸನ್ ಅಲ್ಲ. Even they are forty years fifty years ಆಗಿದ್ರು ಕೂಡ ಅವರ ಒಂದು ಎಮೋಷನ್ಸ್ನ ಯಾವ ರೀತಿ ತೋರಿಸ್ಕೊಬೇಕು ಗೊತ್ತಿಲ್ಲ, ಯಾವ ರೀತಿ ಪ್ರೀತಿಸ್ಬೇಕು ಅನ್ನೋದು ಗೊತ್ತಿಲ್ಲ. But yes, I want this person ಅನ್ನೋದಂತೂ ಖಂಡಿತವಾಗ್ಲೂ ಇವರ ಮನಸ್ಸಲ್ಲಿ ಇದೆ. ಆ್ಯಂಡ್ ಇನ್ನು ಬೇರೆಯವ್ರ ಕಡೆ ಎನರ್ಜೀಸ್ ನೋಡಿದಾಗ yes, they have definitely invested their time. ಅವರ ಒಂದು ಟೈಮ್ ಏನಿದೆ ಅಥವಾ ಅವರ ಒಂದು ಎನರ್ಜಿ ಏನಿದೆ, ಒಂದು ಪಾಸ್ಟಲ್ಲಿ ಅವರು ಅವರ ಟೈಮ್ನ ಇನ್ವೆಸ್ಟ್ ಮಾಡಿದ್ದಾರೆ. ಓಕೆನಾ, ಸೊ ಅದ್ರ ಬಗ್ಗೆ ಮತ್ತೆ ಇವಾಗ ರೀಇವ್ಯಾಲ್ಯೂಯೇಟ್ ಮಾಡ್ತಾ ಇದ್ದಾರೆ. ಲೈಕ್ ನಾನು ಆ ಪರ್ಸನ್ ಜೊತೆ ವಾಪಸ್ ಹೋಗ್ಬೇಕಾ, ಇಲ್ಲೇ ಇರಬೇಕಾ, ಏನು ಮಾಡಬೇಕು ಅವ್ರಿಗೆ ಗೊತ್ತಾಗ್ತಿಲ್ಲ. ಪಾಸ್ಟಲ್ಲಿ ಒಂದು ಪರ್ಸನ್ ಇದ್ರು, ಬಟ್ ಮುಂದೆ ನೋಡೋಣ what next ಅಂತ. ಬಟ್ ಇವಾಗ ಅವರ ಒಂದು ಬೇರೆಯವರ ಕಡೆ ಎನರ್ಜೀಸ್ ನೋಡಿದಾಗ ಎಸ್, ಅವರ ಜೀವನದಲ್ಲಿ ಪಾಸ್ಟ್ ಒಂದಿತ್ತು, ಅವರ ಕಡೆ ತುಂಬ ಟೈಮ್ ಇನ್ವೆಸ್ಟ್ ಮಾಡಿದ್ದಾರೆ, ತುಂಬ ಎನರ್ಜಿ ಇನ್ವೆಸ್ಟ್ ಮಾಡಿದ್ದಾರೆ. ಬಟ್ ಇವಾಗ ಅದು ಪಾಸ್ಟಲ್ಲಿ ಆಗಿರೋದ್ರಿಂದ ಇವಾಗ ಅವ್ರು ಮತ್ತೆ ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಅವರ ಒಂದು ಪಾಸ್ಟ್ ಪರ್ಸನ್ ಬಗ್ಗೆ ಖಂಡಿತವಾಗ್ಲೂ ಅವರು ಥಿಂಕ್ ಮಾಡ್ತಾ ಇದ್ದಾರೆ, ಮತ್ತೆ ನಾನು ಆ ಪರ್ಸನ್ ಜೊತೆ ವಾಪಸ್ ಹೋಗ್ಬೇಕಾ, ಇಲ್ಲ ಆ ಪರ್ಸನ್ ವಾಪಸ್ ಬರ್ತಾರಾ, ಆ ಪರ್ಸನ್ ಬಂದರೆ ನಾನು ಇವು ಅವ್ರ ಜೊತೆ ಹೇಗೆ ನಡ್ಕೊಬೇಕು ಅನ್ನೋದು ಅವ್ರ ಮೈಂಡಲ್ಲಿ ಖಂಡಿತವಾಗ್ಲೂ ಇರೋದ್ರಿಂದ ನಿಮ್ಮ ಕಡೆಗೆ ಅಷ್ಟು ಕಾನ್ಸಂಟ್ರೇಟ್ ಮಾಡೋದಕ್ಕೆ ಆಗ್ತಾ ಇಲ್ಲ because of their past. ಓಕೆನಾ, ಇಲ್ಲೊಂದು ಕಡೆ ಅವರು ಒಂದು ಎಫರ್ಟ್ ತುಂಬಾ ಹಾಕಿದ್ದಾರೆ, ನಿಮಗೆ ಏನು ಹಾಕಿದ್ದಾರೆ ಅದಕ್ಕಿಂತ ಜಾಸ್ತಿ ಅವ್ರು ಹಾಕಿದ್ದಾರೆ. ಲೈಕ್ ನಿಮಗೆ ಜಾಸ್ತಿ ಎಫರ್ಟ್ ಹಾಕಿರೋಷ್ಟು ನನಗೆ ಇಲ್ಲಿ ಕಾಣಿಸ್ತಾ ಇಲ್ಲ, ಬಟ್ ಅದೊಂದು ಪಾಸ್ಟ್ ಪರ್ಸನ್ಗೆ ತುಂಬಾ ಎಫರ್ಟ್ ಹಾಕಿದ್ದಾರೆ. ಓಕೆನಾ, ಸೊ ಹಾಗಾಗಿ ಅವರ ಬಗ್ಗೆ ಒಂದು ಥಾಟ್ಸ್ ನನಗೆ ಇಲ್ಲಿ ಕಾಣಿಸ್ತದೆ. ಅದಕ್ಕಿಂತ ನಂಗೆ ಜಾಸ್ತಿ ಏನು ಕಾಣಿಸ್ತಾ ಇಲ್ಲ. ಲೈಕ್ ಬೇರೆಯವ್ರ ಕಡೆ ಎನರ್ಜಿ ನೋಡೋ ನೋಡಬೇಕು ಅಂದರೆ ಎಲ್ಲೋ ಒಂದು ಕಡೆ ಅಷ್ಟು ಎನರ್ಜಿ ಕಾಣಿಸ್ತಿಲ್ಲ. ಎಸ್, ಬಸ್ they are ಅದೊಂದು ಪಾಸ್ಟ್ ಕಡೆ ಅದನ್ನ ಒಂದು ಸೆಳೆತ ಅಥವಾ ಅದೊಂದು ಇನ್ನೂ ಮೋಹ ಖಂಡಿತವಾಗ್ಲೂ ಅವ್ರಿಗಿದೆ. ನಾನು ಇಲ್ಲ ಅನ್ನೋದು ಡಿಲೇ ಮಾಡಲ್ಲ. ನೀವು ಅವರಿಗೆ ಪ್ರಯಾರಿಟಿನ? No way. It's an big big big. ನೀವು ಅವರ ಜೀವನದಲ್ಲಿ ಮುಖ್ಯ ವ್ಯಕ್ತಿ ಅಲ್ಲ. ಮು ಪ್ರಯಾರಿಟಿ ಅಂತಂದರೆ ನೀವು ಎಲ್ಲದಕ್ಕಿಂತ ಮುಖ್ಯವಾಗಿರೋ ಪರ್ಸನ್. ಇವಾಗ ನಿಮಗೆ ಯಾವ ರೀತಿಯ ಪರ್ಸನ್ ಮುಖ್ಯ ಇದ್ದಾರೆ ಅದೇ ರೀತಿ ಅವರು ನಿಮ್ಮ ನಿಮ್ಮನ್ನ ಮುಖ್ಯವಾಗಿ ನೋಡ್ತಾರೆ. It's a no. This is tough, literally this is tough. ಓಕೆನಾ? ಎಲ್ಲೊಂದು ಕಡೆ ನಿಮ್ಮನ್ನ ಬಿಟ್ರೆ ಮಾಡಿರೋ ಥರ ಅಥವಾ let down ಮಾಡೋ ಥರ ನಿಮಗೆ ಫೀಲ್ ಹಾಕ್ಸ್ ಆಗ್ತಾ ಇದೆ. ಓಕೆನಾ? ಲೈಕ್ ನನ್ ನನಗೋಸ್ಕರ ಇವ್ರು ನಿಜವಾಗ್ಲೂ ಫೀಲ್ ಮಾಡ್ತಾರಾ, ನಾನು ಇವ್ರ ಪ್ರಯಾರಿಟಿನ, ನನಗೆ ಇಂಪಾರ್ಟೆನ್ಸ್ ಕೊಡ್ತಾರಾ ಅಂತ ಅನ್ನಿಸ್ತಿದೆ. ಬಟ್ ಇಲ್ಲ, ಇದು ಎಲ್ಲೋ ಒಂದು ಕಡೆ ಒಂದು ಪೇನ್ಫುಲ್ ಎಂಡಿಂಗ್ ಆಗಿ ಅಥವಾ ಒಂದು ಪೇನ್ಫುಲ್ ರಿಯಲೈಸೇಷನ್ ನಿಮಗಿಲ್ಲಿ ಆಗ್ತಾ ಇರತ್ತೆ. ಅವ್ರ ಲೈಫಲ್ಲಿ ನಿಮಗೆ ಪ್ರಯಾರಿಟಿ ಕೊಡಲ್ಲ ಅಥವಾ ನಿಮಗೆ ಅವರು ಇಂಪಾರ್ಟೆನ್ಸ್ ಅವ್ರು ಕೊಡ್ತಾ ಇಲ್ಲ. ಓಕೆನಾ? ಆಲ್ರೆಡಿ ಅದು ನಿಮಗೂ ಕೂಡ ಅದು ಎಕ್ಸ್ಪೀರಿಯನ್ಸ್ ಆಗಿರತ್ತೆ. ಎಲ್ಲ ಥರದಲ್ಲೂ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿರತ್ತೆ. ಅವ್ರು ನಿಮ್ಮನ್ನ ಯಾವುದೇ ಥರದಾಗಲಿ ಪ್ರಯಾರಿಟಿ ಕೊಡ್ತಾ ಇಲ್ಲ. ಏನೇ ಒಂದು ವಿಷಯದಲ್ಲಿ ತಗೊಂಡ್ರು ಅವರು ನಿಮಗೆ ಫಸ್ಟ್ ಪ್ರಯಾರಿಟಿ ಇಲ್ಲ, ಬೇರೆ ಇನ್ಯಾರಿಗೂ ಫಸ್ಟ್ ಪ್ರಯಾರಿಟಿ ಇರೋದ್ರಿಂದ it's a big no. ಓಕೆನಾ? ಸೊ ಎಲ್ಲ ಒಂದು ಕಡೆ ಅದೊಂದು ಎಮೋಷ್ನಲ್ ವೆಯ್ಟ್ ಮತ್ತು ಡಿಸಪಾಯಿಂಟ್ಮೆಂಟ್ ಅದು ಖಂಡಿತವಾಗ್ಲೂ ಇದೆ. ಅದು ಇಗ್ನೋರ್ ಮಾಡೋದಕ್ಕೆ ನಿಮಗೂ ಆಗ್ತಾಯಿಲ್ಲ, because ಅವ್ರ ನಡವಳಿಕೆಯಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತಲ್ವ. ಸೊ ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಕೂಡ ಅದೊಂದು ಡಿಸಪಾಯಿಂಟ್ಮೆಂಟ್, ಎಮೋಷ್ನಲ್ ವೆಯ್ಟ್ ಇದ್ದೇ ಇರುತ್ತೆ. So you are not a priority, you are an option. ಅವರ ಜೀವನದಲ್ಲಿ ಒಂದು ಪರ್ಸನ್ ಬೇಕಾಗಿತ್ತು, ಅದು ನೀವಾಗಿದ್ದೀರಾ. ಬಟ್ ಮುಖ್ಯ ಪರ್ಸನ್ ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳೋದಕ್ಕಾಗಲ್ಲ. ಅವ್ರು ಏನು ಮಾಡ್ತಾ ಇದ್ದಾರೆ ನಿಮ್ಮಿಂದ, ಏನು ಹೈಡ್ ಮಾಡ್ತಾ ಇದ್ದಾರೆ? ಇಲ್ಲಿ ಬೇರೆ ಯಾವುದೋ ಪರ್ಸನ್ ಇರೋ ಥರ ನನಗಿಲ್ಲಿ ಕಾಣಿಸ್ತಾ ಇದೆ. There is someone else, there is some other person. ಎಲ್ಲೋ ಒಂದು ಕಡೆ ಆ ಪರ್ಸನ್ ಕಡೆಗೆ ಇವರು ತುಂಬ ಒಂದು ಮ್ಯಾಗ್ನೆಟಿಕ್ ಫೋರ್ಸ್ ಇದೆ, ಒಂದು ತುಂಬ ಅಟ್ರಾಕ್ಟ್ ಆಗ್ತಾ ಇದ್ದಾರೆ ಆ ಪರ್ಸನ್ ಕಡೆಗೆ. ಮೇ ಬಿ ಇವರು ಅವ್ರ ಜೊತೆ ಕಮಿಟ್ ಆಗಿಲ್ಲ ಅಂದ್ರೂ ಕೂಡ, ಬಟ್ ಯಾವುದೋ ಒಂದು ಅಲ್ಲಿ ಫೀಮೇಲ್ ಫಿಗರ್ ಇದೆ. ಅಕಸ್ಮಾತ್ ನಿಮ್ಮ ಪಾರ್ಟ್ನರ್ ಮೇಲ್ ಆಗಿದ್ರೆ ಅಲ್ಲೊಂದು ಫೀಮೇಲ್ ಫಿಗರ್ ಕಡೆ ತುಂಬ ಅಟ್ರಾಕ್ಟ್ ಆಗ್ತಿ ಆಗ್ತಿದ್ದಾರೆ. ಇಲ್ಲ ಇವ್ರು ಏನಾದರೂ ನೀವೇನಾದ್ರು ಮೇಲ್ ಪರ್ಸನ್ ಆಗಿ ನಿಮ್ಮ ಪಾರ್ಟ್ನರ್ ಫೀಮೇಲ್ ಪರ್ಸನ್ ಆಗಿದ್ರೆ there is some one male person ತುಂಬ ಅಟ್ರಾಕ್ಟ್ ಆಗ್ತಾ ಇದ್ದಾರೆ ಈ ಪರ್ಸನ್ ಅವರ ಕಡೆಗೆ. ಎಲ್ಲೋ ಒಂದು ಕಡೆ ಲೈಕ್ ತುಂಬ ನಂಗೆ ಆ ಪರ್ಸನ್ ಬೇಕು, ನನ್ಗೆ ಅವ್ರು ಇಷ್ಟ ಆಗ್ತಾ ಇದ್ದಾರೆ, ಅವ್ರ ಮೇಲೆ ಕಣ್ಣು ಹೋಗೋದು ಆ ಥರ ಎಲ್ಲ ಆಗ್ತದೆ. ಆ ಪರ್ಸನ್ ಎಲ್ಲೋ ಒಂದು ಕಡೆ ಸ್ವಲ್ಪ ಆ ಪರ್ಸನ್ ಜೊತೆ ಒಂದು ಸ್ವಲ್ಪ ಫ್ಲರ್ಟ್ ಮಾಡುವಂಥದ್ದಾಗಿರ್ಬೋದು, ಅಥವಾ ಅವರ ಒಂದು ಈಗೋ ಮೇಂಟೈನ್ ಮಾಡೋದು, ಇವರು ನೀವು ದೊಡ್ಡದಾಗಿ ತೋರಿಸ್ಕೊಳ್ಳೋ ಅಂಥದ್ದು ನಡೀತಾ ಇದೆ. Yes, they are talking to them, yes they are speaking to them, but ಆ ಪರ್ಸನ್ ಜೊತೆ ಕಮಿಟ್ಮೆಂಟ್ ಇಲ್ಲ. ಬಟ್ ಈ ನಿಮ್ಮ ಪರ್ಸನ್ ಇದ್ದಾರೆ ಅವರ ಕಡೆಗೆ ಅಟ್ರಾಕ್ಟ್ ಅಂತ ಆಗಿದ್ದಾರೆ. ಅದು ಯಾಕೆ ಎರಡು ಮೂರು ಸತಿ ಹೇಳ್ತಾ ಇದ್ದೀನಿ ಅಂತಂದರೆ ನಿಮ್ಗೆ ಅದು ಮೈಂಡ್ ಸೆಟ್ಟಲ್ಲಿ ಇರುತ್ತೆ ಕಮಿಟ್ ಆಗಿದ್ದಾರೆ ಅಂತ. ನೋ, ಕಮಿಟ್ ಆಗಿಲ್ಲ, ಬಟ್ ಬೇರೆಯವ್ರ ಕಡೆಗೆ ಒಂದು ಅಟ್ರಾಕ್ಷನ್ ಖಂಡಿತವಾಗ್ಲೂ ಇದೆ. ಓಕೆನಾ?
ಬಟ್ ಆ ಪರ್ಸನ್ ಕಡೆಯಿಂದ ನನಗೆ ಅಷ್ಟು ಒಂದು ಇವರ ಕಡೆಗೆ ಒಂದು ಮೋಹ ಕಾಣಿಸ್ತಾ ಇಲ್ಲ. Because ಆ ಪರ್ಸನ್ ಏನಿದ್ರೆ ತುಂಬ ಇಂಡಿಪೆಂಡೆಂಟ್ ಪರ್ಸನ್, ಅವ್ರಿಗೆ ಯಾರೂ ಕೇರ್ ಮಾಡ್ತಿರೋಂಥ ಪರ್ಸನ್. ಸೊ ಹಾಗಾಗಿ ಅಷ್ಟು ಕೇರ್ ಮಾಡ್ತಿರೋಂಥ ಪರ್ಸನ್ ಇವರು. ಬಟ್ ನಿಮ್ಮ ಪರ್ಸನ್ ಅಟ್ರಾಕ್ಟ್ ಆಗಿದ್ದಾರೆ. ಆ್ಯಂಡ್ ಎಲ್ಲೋ ಒಂದು ಕಡೆ ನಿಮ್ಮ ಪರ್ಸನ್ ಕೂಡ ಅಟೆನ್ಷನ್ ಗ್ರ್ಯಾಬ್ ಮಾಡೋದಕ್ಕೆ ನೋಡ್ತಾರೆ, ಅವರ ಒಂದು ಅಟೆನ್ಷನ್ ಗ್ರ್ಯಾಬ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ಆ್ಯಂಡ್ ಒಂದು ಅವರಿಂದ ಒಂದು ವ್ಯಾಲಿಡೇಷನ್ ಅಂತಂದರೆ ಎಸ್ ನೀವು ನನ್ನ ಲೈಫಲ್ಲಿ, ಅಥವಾ ಅವ್ರೇನೋ ಒಂದು ಸ್ವಲ್ಪ ಸೊಪ್ಪು ಹಾಕ್ಲಿ ಅಂತ ಕಾಯ್ತಿದ್ದಾರೆ, ಬಟ್ ಅದು ಆಗ್ತಾ ಇಲ್ಲ. ಇವ್ರ ಕಡೆಯಿಂದ ತುಂಬ ಟ್ರೈ ಮಾಡ್ತಾರೆ. ಸೊ ಇಂಥ ಟೈಮಲ್ಲಿ ನೀವೇನು ಮಾಡಬೇಕು, ನೀವು ತುಂಬ ನಿಮ್ಮ ಲೈಫಲ್ಲಿ ಕ್ಯಾರಿ ಮಾಡ್ತಾ ಇದ್ದೀರಾ, ಓಕೆನಾ? ಸ್ಪೆಷಲಿ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಒಂದು ಹೆವಿ ಫೀಲ್ ಆಗ್ತಾ ಇದೆ, ಅಥವಾ ನಿಮ್ಮ ಮೈಂಡ್ ಆಗಿರ್ಬೋದು, ನಿಮ್ಮ ಎಮೋಷನ್ಸ್ ಆಗಿರ್ಬೋದು, ತುಂಬ ಹೆವಿ ಆಗ್ತಿದೆ. ಸೊ ಈ ಟೈಮಲ್ಲಿ ನಿಮ್ಮ ಬರ್ಡನ್ಸ್ನೆಲ್ಲ ರಿಲೀಸ್ ಮಾಡೋದಕ್ಕೆ ನಿಮಗೆ ಗೈಡೆನ್ಸ್ ಬರ್ತಾ ಇದೆ. Release all your burdens. ನೀವು ನಿಮಗೋಸ್ಕರ ಅಲ್ಲದೆ ಬೇರೆಯವ್ರಿಗೋಸ್ಕರ ಬದುಕ್ತಾ ಇದ್ದೀರಾ, ನೀವು ನಿಮಗೋಸ್ಕರ ಅಲ್ಲದೆ ಪರ್ಸನ್ಗೋಸ್ಕರ ಬದುಕ್ತಾ ಇದ್ದೀರಾ, ಓಕೆನಾ? ಕಂಪ್ಲೀಟಾಗಿ ಎಕ್ಸಾಸ್ಟ್ ಆಗಿದ್ದೀರಾ. ಈ ವ್ಯಕ್ತಿ ಎಂಥವ್ರು, ಈ ವ್ಯಕ್ತಿಗೆ ನಾನು ಇಂಪಾರ್ಟೆಂಟಾ, ಈ ವ್ಯಕ್ತಿ ಜೊತೆ ನಾನು ಇರಬೇಕಾ, ಈ ವ್ಯಕ್ತಿಯಿಂದ ನಾನು ದೂರ ಹೋಗ್ಬೇಕಾ, ಇದನ್ನೆಲ್ಲ ತುಂಬ ಥಿಂಕ್ ಮಾಡ್ತಿದ್ದೀರಾ. ಎಲ್ಲೋ ಒಂದು ಕಡೆ ಇದೊಂದು ಸಮಯ ಏನಿದೆ ಅಲ್ವಾ, ನಿಮಗೆ ಅದು ರೀಲ್ ರಿಲೀಸ್ ಮಾಡೋ ಸಮಯ. ನಿಮಗೇನು like what no longer serves you ಅಲ್ಲ, ನಿಮಗೇನು ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ ಅಥವಾ ನಿಮಗೆ ಯಾವುದರಿಂದ ಉಪಯೋಗ ಆಗ್ತಾ ಇಲ್ಲ, ಅದನ್ನೆಲ್ಲ ಬಿಟ್ಟು ಮುಂದೆ ಹೋಗೋದು ಒಳ್ಳೆಯದು. ಉಪಯೋಗ in the sense not like that, but ನಿಮಗೂ ಒಂದು ರೆಸಿಪ್ರೊಕೇಶನ್ ಆಗಬೇಕಲ್ವ, ಪ್ರೀತಿ ಅನ್ನೋದು ನಿಮಗೂ ಸಿಗಬೇಕಲ್ವ, ಅದು ಸಿಗ್ತಾ ಇಲ್ಲ. ಸೊ ಹಾಗಾಗಿ ಇವಾಗ ಒಂದು ಬೌಂಡ್ರೀಸ್ನ ಸೆಟ್ ಮಾಡಿಕೊಂಡು ನಿಮ್ಮ ಒಂದು ಎಮೋಷ್ನಲ್ ಲೋಡ್ನ ಲೈಟನ್ ಮಾಡಿಕೊಂಡು, ಅಂತಂದರೆ ಫ್ರೀ ಮಾಡಿಕೊಂಡು ನಿಮ್ಮ ಲೈಫ್ನ ಎಲ್ಲೋ ಒಂದು ಕಡೆ ಮುಂದುವರ್ಸ್ಕೊಂಡು ಹೋಗೋದು ಒಳ್ಳೆಯದು. ಈ ರಿಲೇಷನ್ಶಿಪ್ಪಿಂದ ಒಂದು ಸ್ಟೆಪ್ ಬ್ಯಾಕ್ ಆಗಿ ಅಂತಾರೆ ನಿಮ್ಮ ಒಂದು ಹೆಜ್ಜೆ ಏನಿದೆ ಅದು ಹಿಂದಕ್ಕೆ ತಗೊಳ್ಳಿ ಅಂತ ನಾನು ಹೇಳ್ತೀನಿ. ಸೊ ಓವರ್ ಆಲ್ ಹೇಳೋದಾದರೆ ಎಲ್ಲೋ ಒಂದು ಕಡೆ ಈ ಪರ್ಸನ್ ನಿಮ್ಮನ್ನ ಇಷ್ಟಪಡ್ತಾರೆ, ಎಸ್, ಬಟ್ ಎಲ್ಲೋ ಒಂದು ಕಡೆ ಬೇರೆಯವ್ರ ಜೊತೆ ಒಂದು ಸಾಲ್ವ್ ಆಗದಲ್ಲೇ ಇರೋವಂಥ ಎನರ್ಜೀಸ್ ಕೂಡ ಇದೆ. ಕಂಪ್ಲೀಟ್ ಕಟ್ ಆಫ್ ಆಗಿದೆ ಒಂದು ಪಾಸ್ಟ್ ಪರ್ಸನ್ ಜೊತೆ, ಆ ಎನರ್ಜೀಸ್ ಕೂಡ ಕಂಡು ಕಂಡು ಬರ್ತಾ ಇದೆ. And also you are not a priority in their life. ಅವರ ಜೀವನದಲ್ಲಿ ನೀವು ಯಾವುದೇ ಕಾರಣಕ್ಕೂ ಒಂದು ಪ್ರಯಾರಿಟಿ ಥರ ನನಗೆ ಇಲ್ಲಿ ಕಾಣಿಸ್ತಾ ಇಲ್ಲ. And there is someone else, ಅಥವಾ ಯಾವುದೋ ಒಂದು ಇಂಟ್ರೆಸ್ಟ್ನ ಕೂಡ ಅವರು ಹೈಡ್ ಮಾಡ್ತಾ ಇದ್ದಾರೆ, ಯಾವುದೋ ಒಂದು ಕನೆಕ್ಷನ್ ಕೂಡ ಹೈಡ್ ಮಾಡ್ತಾ ಇದ್ದಾರೆ ನಿಮ್ಮಿಂದ. So it's better for you to stop this. ಇದನ್ನೆಲ್ಲ ಸ್ಟಾಪ್ ಮಾಡಿ ನಿಮ್ಮ ಜೀವನದಲ್ಲಿ ನೀವು ಫೋಕಸ್ ಮಾಡೋದು ಒಳ್ಳೆಯದಾಗುತ್ತೆ, ಓಕೆನಾ? So I hope you like this reading. ಒಂದು ಶಾರ್ಟ್ ಆಗಿತ್ತು, ಬಟ್ ತುಂಬ ಪವರ್ಫುಲ್ ರೀಡಿಂಗ್ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಒಂದು ನಿಮಗೆ ಪವರ್ಫುಲ್, ಒಂದು ಚಿಕ್ಕದಾಗಿದ್ರೂ ಕೂಡ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಸಿಕ್ಕಿದ್ರೆ ದಯವಿಟ್ಟು ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ಸಲ್ಲಿ ತಿಳಿಸಿ, ಇಲ್ಲ ಅಂತಾರೆ at least one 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 ಅಂತನಾದ್ರು type ಮಾಡಿ, ಸೊ that ನನಗೆ ಗೊತ್ತಾಗುತ್ತೆ ನಿಮಗೆ ಇದು ರೆಸೊನೇಟ್ ಆಗಿದೆ ಅಂತ, ಓಕೆನಾ? Thank you so much. Love you all. Have a great day. Bye. ಹ್ಞೂ.